ರೈತ ಬಾಂಧವರೇ, ನಾನು ಬಸವರಾಜ್, Keran organic private limited Davanagere ವತಿಯಿಂದ. ನಾವಿವತ್ತು ಹಿರೇಕೆರೂರ್ ಹತ್ರ ಬೆಟ್ಟಕೆರೂರು, ಹಂಸಬಾವಿ ಹತ್ರ ಬೆಟ್ಟಕೆರೂರು ಅನ್ನೋ ಒಂದು ಗ್ರಾಮದಲ್ಲಿದ್ದೀವಿ. ಇಲ್ಲಿ ಒಬ್ಬ ರೈತರಿಗೆ ನಮ್ಮ ಕೆರಾನ್ ಪ್ರಾಡಕ್ಟ್ ಅನ್ನ ಅವ್ರದ್ದು ಶುಂಠಿ ಬೆಳೆಗೆ ಗೈಡ್ ಮಾಡಿದ್ವಿ. ಸ್ಪ್ರೇ ಡ್ರಂಚಿಂಗ್ ಈ ಮುಖಾಂತರ ಶುಂಠಿ ಸೈಜ್ ಆಗ್ಲಿಕ್ಕೆ ಯಾವ ರೀತಿ ಅದು ಕೆಲಸ ಮಾಡಿದೆ, ಅವ್ರ ಇಳುವರಿಯಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆ, ಶುಂಠಿ ಬೆಳೆ ಹೇಗಿದೆ ಇವಾಗ ಪ್ರೆಸೆಂಟ್, ಅದನ್ನ ರೈತರ ಮುಖಾಂತರನೇ ನಾವು ಇವತ್ತು ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ. ಸರ್ ಯಾವ ಊರಿದು?
ಹಿರೇಕೆರೂರು ತಾಲೂಕು.
ಸ್ವಲ್ಪ ಜೋರಾಗಿ ಮಾತಾಡ್ರಿ. ಇದು ಎಷ್ಟು ತಿಂಗಳದ ಸರ್ ಶುಂಠಿ?
ಸರ್ ಇದು ನಾಲ್ಕು ತಿಂಗಳು.
ನಾಲ್ಕು ತಿಂಗಳ ಶುಂಠಿ. ನೀವು ಕೆರಾನ್ ಪ್ರಾಡಕ್ಟ್ ಅನ್ನ ಬಳಸಬೇಕು ಅಂತ ಯಾಕೆ ಅನ್ಸುತ್ತೆ ಸರ್?
ಸರ್ ಅದು ನಾವೆಲ್ಲ ಫೇಸ್ಬುಕ್ನಲ್ಲೆಲ್ಲ ನೋಡ್ತಾ ಇದ್ವಿ. ನಿಮ್ಮ ಕಂಪ್ನಿದು ಶುಂಠಿ ಎಲ್ಲ ಬೇರೆ ರೈತರೆಲ್ಲ ಸ್ಪ್ರೇ ಮಾಡಿದ್ದೆಲ್ಲ ನೋಡಿ ಚೆನ್ನಾಗಿ ಕಾಣ್ತು ನಮಗೆಲ್ಲ. ಹಂಗಾಗಿ ನಾವಿಲ್ಲಿ ಲೋಕಲ್ ಔಷಧಿ ತರ್ತಾ ಇದ್ವಿ ಮೊದ್ಲ, ಅದು ನಮ್ಗೆ ಇಡಿಸ್ಲಿಲ್ಲ. ಈಗ ನಿಮ್ಮದು ಡ್ರಿಂಚಿಂಗ್ ಮತ್ತು ಮೂರು ಸಲ ಸ್ಪ್ರೇ ಮಾಡಿದ್ಮೇಲೆ ನಮ್ಮದು ಶುಂಠಿ ಚೆನ್ನಾಗಿತ್ತು.
ನೀವು ಎಷ್ಟು ತಿಂಗಳಿಂದ ಬಳಸ್ತಾ ಇದ್ದೀರಿ?
ಈಗ ಮೂ ಎರಡೂವರೆ ತಿಂಗಳು.
ಎರಡೂವರೆ ತಿಂಗಳು. ಫಸ್ಟ್ ಏನ್ ಮಾಡಿದ್ರಿ? ಡ್ರಂಚಿಂಗ್ ಕೊಟ್ಟಿದ್ರಿ.
ಫಸ್ಟಿಗೆ ಡ್ರಂಚಿಂಗ್ ಕೊಟ್ಟಿವಿ.
ಡ್ರಂಚಿಂಗ್ ಒಳಗೆ ಏನೇನ್ ಮಾಡಿದ್ರಿ ಸರ್?
ಡ್ರಂಚಿಂಗ್ ರ್ಯಾಪಿಡಾನು, ಒನಿಟಾನು, ಹರ್ಪಾಸ್, ಆಮೇಲೆ ಬಾಸ್ ಇವೆಲ್ಲ ನೀವೇನು
ಹ್ಮ್ ಶುಂಠಿ ಬೆಳೆ ಚೆನ್ನಾಗಿ ಅನ್ಸಿದೆ.
ಚೆನ್ನಾಗಿದೆ.
ಒಂದ್ಸಲ ತೋರಿಸ್ರಿ ಶುಂಠಿ. ಮರಿಗಳು ಕೂಡ ತುಂಬಾ ಚೆನ್ನಾಗಿ ಬಂದಿದ್ವು ಸರ್.
ಹಾಂ, ಚೆನ್ನಾಗಿ.
ಇಲ್ಲಿ ನೋಡಬಹುದು ನೀವು, ಮರಿಗಳು ಕೂಡ ಹೈಯೆಸ್ಟ್ ಕೌಂಟಿಂಗ್ ತಗೊಂಡಿದೆ ಇದು. ಕೌಂಟ್ ಮಾಡಿ ಸರ್, ಬೇರೆ ಕೌಂಟ್ ಮಾಡಿ.
ಆರು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು.
ಮೂವತ್ತೆರಡು, ಮೂವತ್ತ್ಮೂರು.
ಮಗ್ಗು ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ.
ಹ್ಮ್
ವಾರದಲ್ಲಿ ಮಗ್ಗು ಸ್ಟಾರ್ಟ್ ಆಗುತ್ತೆ.
ಅಂದ್ರೆ ಇವಾಗ ನಾಲ್ಕು ತಿಂಗಳದಲ್ಲ ಕ್ರಾಪ್ ಇದು ಸ್ಟಾರ್ಟ್ ಆಗ್ತವೆ.
ಹ್ಞೂ
ಆಲ್ರೆಡಿ ಒಂದೊಂದು ಎರಡೆರಡು ಹೂವು ಬಂದಿದಾವು.
ಹಾಂ, ಬನ್ನಿ.
ಈ ಮಂತಿಂದ ಹೂವು ಇನ್ನ ಜಾಸ್ತಿ ಕೌಂಟಿಂಗ್ ಸಿಗುತ್ತೆ ನಿಮಗೆ.
ಸಿಗುತ್ತೆ ಈ ವಾರ, ಇನ್ನು ವಾರ ಹದಿನೈದು ದಿನ ಹೋದ್ರಿ.
ಈಗ ನಿಮಗೆ ಗೊಬ್ಬರದ ಗೈಡೆನ್ಸು ಕೂಡ ನೀವು ಕೆರಾನ್ ಕಡೆಯಿಂದ ನಿಮಗೆ ಮಾಡ್ತಾ ಇದ್ದಾರೆ.
ಹೌದು, ಈಗ ಚೆನ್ನಾಗೈತೆ.
ಏನ್ ಅನ್ಸಿದೆ ಸರ್ ನಿಮಗೆ? ನಮ್ಮ ಮಾಹಿತಿ ಹೇಗಿದೆ?
ಈಗ ನಾವು ಇಲ್ಲಿ ನಾವೇನು ಮಾಡ್ತೀವಿ ಸರ, ನಾವು ಡಿ ಎ ಪಿ ಹತ್ತು ಇಪ್ಪತ್ತಾರು, ಇಪ್ಪತ್ತು ಇಪ್ಪತ್ತು, ನಾವು ಇಲ್ಲಿ ನಮಗೇನು ತಿಳಿತೈತಿಲ್ಲ ಅದನ್ನ ನಾವು ತಂದು ಯೂಸ್ ಮಾಡ್ತಾ ಇದ್ವಿ.
ಹ್ಮ್
ಮತ್ತು ನೀವು ಹೇಳಿದ್ನಲ್ಲ ಅದು ಫಿಫ್ಟಿ ಪಿ ಎಚ್ ಫಿಫ್ಟಿ ಅವೆಲ್ಲ ನಾವು ನೀವು ಹೇಳಿ ನೀವೇನು ಬರ್ಕೊಟ್ಟಿಲ್ಲ ಟೈಪು ಗೊಬ್ಬರ ತಂದು ನಾವು ಯೂಸ್ ಮಾಡಿದ್ವಿ.
ಹ್ಮ್ ಶುಂಠಿ ಇಂಪ್ರೂವ್ಮೆಂಟ್ ಈಗ ಚೆನ್ನಾಗಿ ಅನಿಸಿದೆ ನಿಮಗೆ?
ಏ ಚೆನ್ನಾಗಿ ಅನ್ಸಿದೆ.
ಇದನ್ನ ಬೇರೆ ರೈತರಿಗೂ ನೀವು ಬಳಸೋಕ್ಕೆ ಗೈಡ್ ಮಾಡ್ಬೋದು.
ಗೈಡ್ ಮಾಡ್ಬೋದು.
ಹ್ಞೂ, ಧನ್ಯವಾದಗಳು.
ಸ್ಟಾರ್ಟಿಂಗಿಂದನೂ ಮಾಡಿದ್ರೆ ಇನ್ನೂ ಚೆನ್ನಾಗುತ್ತೆ.
ಧನ್ಯವಾದ ಸರ್.